ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ ಇವತ್ತು ಪಾರ್ವತಿ ದರ್ಶನ ಮಾಡಿದವರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡ್ರೆ ಪಾರ್ವತಿ ಅಮ್ಮನ ದರ್ಶನ ಪಡೆದಷ್ಟೇ ಫಲ ಸಿಗುತ್ತೆ ಅಂತ ಹೇಳಿ ಇಲ್ಲಿ ದೊಡ್ಡವರು ಹೇಳಿದ್ದಾರೆ. ಹಾಗಾಗಿ ನೀನು ಕೂಡ ಪಾರ್ವತಿಯ ದರ್ಶನ ಮಾಡಿದ್ದೆ ಅಲ್ವಾ, ನಿನ್ನಲ್ಲೂ ದೇವಿ ಇದ್ದಾರೆ ಅಂತ ಹೇಳಿ ವಿಕ್ರಮ್ ವೇದನ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ತಾ ಇರಬೇಕಾದ್ರೆ ಅಲ್ಲಿಗೆ ವಿಶ್ವ ಬರ್ತಾನೆ. ವಿಕ್ರಮ್ ವೇದನ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾ ಇರೋದನ್ನು ನೋಡಿ ವಿಶ್ವ ತುಂಬಾನೇ ಕೋಪ ಮಾಡ್ಕೊಳ್ತಾನೆ. ನಂತರ ವಿಶ್ವ ವಿಕ್ರಮ್ನ ಹತ್ರ ಹೇಳ್ತಾನೆ, ಓ ಏನು ಇಷ್ಟು ದಿನ ವೇದವರಿಗೆ ಕೊಟ್ಟ ಕಷ್ಟಗಳನ್ನೆಲ್ಲ ಮರೆತು ನನ್ನನ್ನು ಕ್ಷಮಿಸ್ಬಿಡು ಅಂತ ಹೇಳಿ ವೇದವರ ಹತ್ರ ನಾಟಕ ಮಾಡ್ತಿದ್ದೇನೋ ಅಲ್ವಾ, ಹೇಗೋ ನೀನು ನಾಟಕ ಮಾಡೋದ್ರಲ್ಲಿ ನಂಬರ್ 1 ಅಲ್ವಾ ಅಂತ ಹೇಳಿ ವಿಶ್ವ ಕೇಳಿದಾಗ ವೇದ ಹೇಳ್ತಾಳೆ, ಸರ್ ಸ್ವಲ್ಪ ಸುಮ್ಮನೆ ಇರಿ, ಇದು ದೇವಸ್ಥಾನ ಅಂತ ಹೇಳಿದಾಗ ವಿಶ್ವ ಮತ್ತೆ ಹೇಳ್ತಾನೆ, ಅಲ್ಲ ವೇದವರೇ, ನಿಮಗೆ ಇವನ ಬಗ್ಗೆ ಇನ್ನೂ ಸರಿಯಾಗಿ ಗೊತ್ತಾಗಿಲ್ಲ ಅಂತ ಅನಿಸುತ್ತೆ. ಇವನು ರೌಡಿ, ನಿಮಗೆ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾನೆ, ಇವಾಗ ಮತ್ತೆ ನಿಮಗೆ ಹತ್ರ ಆಗಲಿಕ್ಕೆ ಈ ರೀತಿ ನಾಟಕ ಮಾಡ್ತಿದ್ದಾನೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ರೌಡಿ ಇರಬಹುದು, ಆದರೆ ಇವತ್ತು ಇವನು ರೌಡಿ ಅಲ್ಲ, ಇವನನ್ನು ಇವತ್ತು ನಾನು ಇವತ್ತು ಯಾರ್ಯಾರು ಶಿವನ ದರ್ಶನ ಪಡೆದಿರ್ತಾರೋ ಅವರೆಲ್ಲರೂ ಕೂಡ ಶಿವನಿಗೆ ಸಮ, ಅವರೆಲ್ಲರಲ್ಲೂ ಇವತ್ತು ಶಿವ ಇರ್ತಾನೆ ಅಂತ ಹೇಳಿ ವೇದ ಕೂಡ ಕೂತ್ಕೊಂಡು ವೇದ ವಿಕ್ರಮ್ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡ್ತಾಳೆ. ಆವಾಗ ವಿಶ್ವನಿಗೆ ನೋಡಿ ಇನ್ನೂ ತುಂಬ ಕೋಪನೇ ಬರುತ್ತೆ. ಆದರೆ ವಿಕ್ರಮ್ಗೆ ಮಾತ್ರ ತುಂಬಾ ಖುಷಿಯಾಗಿ ವೇದ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾ ಇರುವಾಗ ವಿಕ್ರಮ್ ವೇದನಿಗೆ ಆಶೀರ್ವಾದ ಮಾಡ್ತಾ ಇರ್ತಾನೆ. ನಂತರ ವಿಶ್ವ ವಿಕ್ರಮ್ನ ಹತ್ರ ಹೇಳ್ತಾನೆ, ಓ ಇವತ್ತು ಪಾರ್ವತಿ ದರ್ಶನ ಮಾಡಿದವರೆಲ್ಲರೂ ದೇವಿಗೆ ಸಮ ಅಲ್ವಾ, ಹಾಗಾಗಿ ನಾನು ಕೂಡ ಪಾರ್ವತಿಯ ದರ್ಶನ ಮಾಡಿದ್ದೇನೆ, ನಾನು ಕೂಡ ದೇವಿಗೆ ಸಮ ಅಲ್ವಾ, ಹಾಗಾದರೆ ನನ್ನ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡುವಂತ ಹೇಳಿ ವಿಶ್ವ ಕಾಲನ್ನು ಮುಂದೆ ಚಾಚ್ತಾನೆ. ಆವಾಗ ವಿಕ್ರಮ್ ಹೇಳ್ತಾನೆ, ದೇವರು ಇರುವುದು ಒಳ್ಳೆಯವರ ಹತ್ರ ಮಾತ್ರ, ನೀನು ಒಳ್ಳೆಯವನಾಗಿದ್ದರೆ ನಿನ್ನ ಕಾಲಿಗೂ ಸಹ ಬಿದ್ದು ನಾನು ಆಶೀರ್ವಾದ ತಗೊಳ್ತಿದ್ದೆ, ಆದರೆ ನಿನ್ನಲ್ಲಿ ಬರೀ ಕೆಟ್ಟ ಮನಸ್ಸೇ ಇರೋದು ಹೊರತಾಗಿ ಒಳ್ಳೆಯ ಮನಸ್ಸು ನಿನ್ನಲ್ಲಿ ಸ್ವಲ್ಪವೂ ಇಲ್ಲ, ಬರೀ ನಾಟಕ. ಹಾಗಾಗಿ ನಾನೇಕೋ ನಿನ್ನ ಕಾಲಿಗೆ ಬಿದ್ದು ನಾನು ಆಶೀರ್ವಾದ ತಗೊಳ್ಬೇಕು ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಏಯ್ ಸುಮ್ಮನೆ ನನ್ನ ಹತ್ರ ನೀನು ಜಗಳ ಮಾಡಲಿಕ್ಕೆ ಬರಬೇಡ, ನಿನಗೆ ಇದು ದೇವಸ್ಥಾನ ಇರ್ಬೋದು, ಆದರೆ ನನಗೆ ದೇವಸ್ಥಾನ ಸ್ಟೇಷನ್ ಎಲ್ಲ ಕೂಡ ಒಂದೇ, ಎಲ್ಲಿ ಪಾಪಿಗಳು ಇರ್ತಾರೋ ಅವರನ್ನು ಸದೆ ಬಿಡಿಯುವುದೇ ನನ್ನ ಕೆಲಸ, ಹೆಚ್ಚು ಮಾತಾಡಿದರೆ ಇದು ದೇವಸ್ಥಾನ ಅಂತ ನೋಡದೆ ಒದ್ದು ಒಳಗಡೆ ಹಾಕ್ತೀನಿ, ನೋಡ್ತಾ ಇರು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಪ್ಲೀಸ್ ಇವತ್ತಾದರೂ ಸ್ವಲ್ಪ ಸುಮ್ಮನೆ ಇರಿ, ಇದು ದೇವಸ್ಥಾನ, ಇಲ್ಲಿ ಎಲ್ಲ ಹಾಗೆಲ್ಲ ಜಗಳ ಮಾಡಬಾರ್ದು, ಸ್ವಲ್ಪ ಡೀಸೆಂಟಾಗಿ ಇರಬೇಕು ಅಂತ ಹೇಳಿ ವೇದ ವಿಶ್ವನಿಗೆ ಹೇಳ್ತಾಳೆ. ಆವಾಗ ವಿಶ್ವನಿಗೆ ಇನ್ನೂ ಕೂಡ ಕೋಪ ಜಾಸ್ತಿ ಆಗುತ್ತೆ. ವೇದ ಅಲ್ಲಿಂದ ಹೊರಗಡೆ ಹೋಗ್ತಾಳೆ. ಆವಾಗ ವಿಕ್ರಮ್ನ ಹತ್ರ ವಿಶ್ವ ಹೇಳ್ತಾನೆ, ಏನು ಯಾಕೆ ವೇದವರ ಹಿಂದೆನೇ ಪದೇ ಪದೇ ಸುತ್ತಾ ಇದ್ದೀಯಾ, ಏನು ಲವ್ವಾ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ನನಗೆ ನಾಚಿಕೆ ಆಗ್ತಿದೆ ಮರಿಯಾ, ಒಂದು ರೀತಿ ಹಾಗೆ ಅಂತ ತಿಳ್ಕೊ, ಏನಿವಾಗ ನಾನು ವೇದನ ಇಷ್ಟಪಡ್ತಾ ಇದ್ದೀನಿ, ಏನು ಮಾಡ್ತೀಯ ನೀನು ಅಂತ ಕೇಳಿದಾಗ ವಿಶ್ವ ಹೇಳ್ತಾನೆ, ಏನು ಮಾಡ್ತೀನ ನೋಡ್ತಾ ಇರು, ನಾನು ಏನು ಮಾಡ್ತೀನಿ ಅಂತ ಹೇಳಿ, ನಿನ್ನನ್ನು ಮತ್ತು ವೇದವರನ್ನ ಇಂಚಿಂಚಾಗಿ ನಾನು ಇನ್ಮೇಲೆ ದೂರ ಮಾಡೋದೇ ನನ್ನ ಕೆಲಸ, ನಿನ್ನನ್ನು ವೇದವರಿಂದ ದೂರ ಮಾಡಿ ವೇದವರ ದೃಷ್ಟಿಯಲ್ಲಿ ನಿನ್ನನ್ನು ಕೆಟ್ಟವನಾಗಿ ಇನ್ನೂ ಕೂಡ ಕೆಟ್ಟವನಾಗಿ ಮಾಡಿಲ್ಲ ಅಂತ ಹೇಳಿದರೆ ನನ್ನ ಹೆಸರು ವಿಶ್ವನೇ ಅಲ್ಲ ಅಂತ ಹೇಳ್ತಾನೆ. ಆವಾಗ ವಿಕ್ರಮ್ ಹೇಳ್ತಾನೆ, ಹೌದಾ, ಹಾಗಾದರೆ ಹಾಗೆ ಮಾಡು ನೋಡೋಣ, ಆಲ್ the best ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ನಂತರ ವಿಶ್ವ ಕೂಡ ದೇವಸ್ಥಾನದ ಹೊರಗಡೆ ಹೋಗ್ತಾನೆ. ಆವಾಗ ಆ ವೇದನ ಅಮ್ಮ ಪಪ್ಪ ಕೂಡ ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ. ವಿಶ್ವ ಅವರಿಬ್ಬರನ್ನ ನೋಡಿ ಅಮ್ಮ ಅಪ್ಪ ಆಶೀರ್ವಾದ ಮಾಡಿ ಅಂತ ಹೇಳಿ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ತಾನೆ. ಆವಾಗ ವೇದ ಅಮ್ಮ ಪಪ್ಪ ನೋಡಿದ್ರೆ ಎಷ್ಟು ಒಳ್ಳೆಯವರು ನಮ್ಮ ಸರ್ ಅಂತ ಹೇಳಿ ವಿಶ್ವನ ಹೊಗಳ್ತಾರೆ. ನಂತರ ವಿಶ್ವ ಹೇಳ್ತಾನೆ, ಏನು ಶಿವ ಪಾರ್ವತಿ ದರ್ಶನ ಮಾಡಬೇಕು ಅಂತ ಬಂದಿದ್ದೀರಾ, ಬನ್ನಿ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ ವೇದ ಅಮ್ಮ ಪಪ್ಪ ಹೇಳ್ತಾರೆ, ಬೇಡ ನಾವು ಲೈನಲ್ಲಿ ಹೋಗ್ತೀವಿ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಸರ್ ಲೈನಲ್ಲಿ ಹೋಗಲಿಕ್ಕೆ ಇನ್ನೂ ಕಡೆ ತುಂಬ ಟೈಮ್ ಆಗುತ್ತೆ, ನೀವು ಬನ್ನಿ ಅಂತ ಹೇಳಿ ವೇದ ಅಮ್ಮ ಪಪ್ಪನ ಕರ್ಕೊಂಡು ಬರ್ತಿರ್ಬೇಕಾದ್ರೆ ವೇದ ಕೂಡ ಅಲ್ಲಿ ಸಿಗ್ತಾಳೆ. ಆವಾಗ ವೇದನ ಕೂಡ ವೇದನ ಅಮ್ಮ ಪಪ್ಪ ಬಲವಂತವಾಗಿ ಕರ್ಕೊಂಡು ಬರ್ತಾರೆ. ನಂತರ ದೇವರ ಮುಂದೆ ನಿಂತ್ಕೊಂಡು ಎಲ್ಲರೂ ಕೂಡ ಬೇಡ್ತಾ ಇರಬೇಕಾದ್ರೆ ವೇದ ಕೈಯಲ್ಲಿ ಕಾಯಿ ಮತ್ತು ದೇವರ ಸಾಮಾನನ್ನು ಇಟ್ಕೊಂಡಿರ್ತಾಳೆ. ಆವಾಗ ವಿಶ್ವ ಅವಳನ್ನು ನೋಡಿ ವೇದನ ಕೈ ಮೇಲೆ ಕೈ ಇಟ್ಟು ಅದನ್ನು ಹಿಡ್ಕೊಳ್ತಾನೆ. ಆವಾಗ ವೇದ ವಿಶ್ವನ ನೋಡಿದಾಗ ವಿಶ್ವ ಹೇಳ್ತಾನೆ, ನೀವು ಮಾಡಿದ ಪುಣ್ಯದ ಫಲದಲ್ಲಿ ನನಗೂ ಸ್ವಲ್ಪ ಫಲ ಸಿಗಲಿ ಅಂತ ಹೇಳಿ ಹಿಡ್ಕೊಂಡೆ ವೇದವರೇ ಅಂತ ಹೇಳಿದಾಗ ವೇದ ಅವಳ ಕೈಯನ್ನು ತೆಗೆದು ಮತ್ತೆ ದೇವರ ಹತ್ರ ಬೇಡ್ಕೊಳ್ತಾಳೆ. ನಂತರ ವಿಶ್ವ ಒಂದು ಕೈಯಲ್ಲಿ ಹೂವಿನ ಬುಟ್ಟಿಯನ್ನು ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಫೋನ್ ಬರುತ್ತೆ. ಫೋನಲ್ಲಿ ಮಾತಾಡ್ತಿರ್ಬೇಕಾದ್ರೆ ಸರಿ ನಾನು ಇವಾಗಲೇ ಅಲ್ಲಿಗೆ ಬರ್ತೀನಿ ಅಂತ ಹೇಳಿ ವಿಶ್ವ ಅಲ್ಲಿಂದ ಹೂವಿನ ಬುಟ್ಟಿನ ಕೈಯನ್ನು ಬಿಟ್ಟು ಹೊರಡ್ತಾನೆ. ಆವಾಗ ಬುಟ್ಟಿ ಕೆಳಗಡೆ ಬೀಳುವಷ್ಟರಲ್ಲಿ ವಿಕ್ರಮ್ ಅದನ್ನು ಬಂದು ಹಿಡ್ಕೊಳ್ತಾನೆ. ಆವಾಗ ವೇದನಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಪುರೋಹಿತರು ಬಂದು ಅವರಿಬ್ಬರಿಗೆ ಆಶೀರ್ವಾದ ಮಾಡಿ ತಲೆ ಮೇಲೆ ಹೂವನ್ನು ಹಾಕಿ ಗಂಡ ಹೆಂಡತಿ ಇಬ್ಬರು ನೂರು ಕಾಲ ಚೆನ್ನಾಗಿರಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಆವಾಗ ವೇದ ಅಮ್ಮ ಪಪ್ಪನಿಗೆ ತುಂಬಾನೇ ಕೋಪ ಬರುತ್ತೆ. ನಂತರ ಪುರೋಹಿತರು ವೇದನ ಕೈಗೆ ಒಂದು ದಾರನ ಕಟ್ತಾರೆ. ಅದೇ ದಾರದಿಂದ ವಿಕ್ರಮ ಕೈಗೂ ಕೂಡ ಕಟ್ತಾರೆ. ವಿಕ್ರಮ್ ಅಂತೂ ತುಂಬಾನೇ ಖುಷಿ ಪಡ್ತಾರೆ. ನಂತರ ವೇದ ಮತ್ತೆ ವಿಕ್ರಮ್ ಒಬ್ರನ್ನೊಬ್ರು ತುಂಬಾ ಹೊತ್ತು ನೋಡ್ತಿರ್ಬೇಕಾದ್ರೆ ಪುರೋಹಿತರು ಅಲ್ಲಿಗೆ ಬಂದು ಮತ್ತೆ ಮಾತನಾಡಿದಾಗ ವಿಕ್ರಮ್ ಅಲ್ಲಿಂದ ಹೊರಡಬೇಕು ಅಂತ ಹೊರಡ್ತಾನೆ. ಆವಾಗ ವಿಕ್ರಮ್ ಮತ್ತೆ ವೇದ ಕೈಗೆ ಒಂದೇ ದಾರದಿಂದ ಕಟ್ಟಿದ್ರಿಂದ ಅವನಿಗೆ ಮುಂದೆ ಹೋಗ್ಲಿಕ್ಕೆ ಆಗುದಿಲ್ಲ. ಆವಾಗ ಅದನ್ನು ನೋಡಿ ವೇದನಿಗೆ ತುಂಬಾನೇ ಶಾಕ್ ಆಗುತ್ತೆ. ಹೀಗೆ ಇಬ್ರು ಕೂಡ ನೋಡ್ತಾ ಇರ್ಬೇಕಾದ್ರೆ ಮತ್ತೆ ಅಲ್ಲಿಗೆ ವಿಶ್ವ ಬರ್ತಾನೆ. ವಿಶ್ವ ದಾರನ ನೋಡಿ ತುಂಬಾನೇ ಕೋಪದಿಂದ ಅದನ್ನ ಕಟ್ ಮಾಡಬೇಕು ಅಂತ ಹೇಳಿ ಅಂದ್ಕೊಳ್ತಾನೆ. ಆದ್ರೆ ಸಾಧ್ಯ ಆಗುದಿಲ್ಲ. ನಂತರ ಹೇಗೆಲ್ಲ ಪ್ರಯತ್ನ ಮಾಡಿ ಅದನ್ನ ಕಟ್ ಮಾಡ್ತಾನೆ. ನಂತರ ವಿಕ್ರಮ್ನ ಹತ್ರ ಹೇಳ್ತಾನೆ, ನೋಡಿದ್ಯಾ ನಿಮ್ಮಿಬ್ಬರ ಬಂಧ ಎಷ್ಟೇ ಗಟ್ಟಿಯಾಗಿದ್ರು ಸಹಿತ ಅದನ್ನ ಇಂಚಿಂಚು ದೂರ ಮಾಡುವುದೇ ನನ್ನ ಕೆಲಸ. ಇನ್ಮೇಲೆ ನನಗೆ ನನ್ನ ಡ್ಯೂಟಿಗಿಂತಲೂ ಇದೇ ಮುಖ್ಯವಾದ ಕೆಲಸ ಅಂತ ಹೇಳಿ ಇಷ್ಟು ದಿನ ವೇದವರು ನಿನ್ನನ್ನು ಎಷ್ಟು ಕೆಟ್ಟವನು ಅಂತ ಅಂದ್ಕೊಂಡಿದ್ದಾರೋ ಅದಕ್ಕಿಂತ ದುಪ್ಪಟ್ಟು ಅವರು ನಿನ್ನನ್ನು ಕೆಟ್ಟವನು ಅಂತ ಹೇಳಿ ಯೋಚನೆ ಮಾಡಬೇಕು. ಆ ರೀತಿ ನಾನು ನಿನ್ನನ್ನು ಕೆಟ್ಟವನಾಗಿ ಮಾಡ್ತೀನಿ. ಇನ್ಮೇಲೆ ನೀವಿಬ್ಬರು ಮುಖ ನೋಡದಿರಲಿ, ಅವಳು ಹೋಗಿದ್ದ ದಾರಿಯಲ್ಲಿ ಸಹಿತ ನೀನು ಹೋಗಲಿಕ್ಕೆ ಹಿಂಜರಿಬೇಕು. ಆ ರೀತಿಯಾಗಿ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ವಿಶ್ವ ಮತ್ತೆ ಹೇಳ್ತಾನೆ. ಆವಾಗ ವಿಕ್ರಮ್ ನೋಡೋಣ ಮಾಡು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ವಿಕ್ರಮ್ ಮತ್ತು ವೇದನ ಕೈಗೆ ಒಂದೇ ದಾರದ ಕಟ್ಟಿದ್ದು ಹಾಗೆ ಪುರೋಹಿತರು ಗಂಡ ಹೆಂಡತಿ ಚೆನ್ನಾಗಿರಿ ಅಂತ ಹೇಳಿ ಆಶೀರ್ವಾದ ಮಾಡಿದ್ರಿಂದ ವೇದ ಅಮ್ಮ ಮತ್ತೆ ಪಪ್ಪನಿಗೆ ತುಂಬಾನೇ ಕೋಪ ಬಂದಿರುತ್ತೆ. ಆವಾಗ ವೇದನ ಅಮ್ಮ ಹೇಳ್ತಾರೆ, ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆವಾಗ ವೇದ ಪಪ್ಪನೂ ಕೂಡ ಉಮಾ ಉಮಾ ಅಂತ ಹೇಳಿ ಹಿಂದ್ಗಡೆನೇ ಹೋಗ್ತಾರೆ. ಆವಾಗ ವಿಶ್ವ ವೇದನ ಹತ್ರ ಹೇಳ್ತಾರೆ, ವೇದವರೇ ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ, ನಾನು ನಿಮ್ಮ ಅಮ್ಮ ಪಪ್ಪನ ಇಲ್ಲಿಗೆ ವಾಪಸ್ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ವಿಶ್ವನು ಕೂಡ ವಾಪಸ್ ಹಿಂದೆನೇ ಹೋಗಿ. ಆದರೆ ವೇದ ಮಾತ್ರ ಪುರೋಹಿತರು ಕಟ್ಟಿರುವ ಇಬ್ಬರ ದಾರದ ಬಗ್ಗೆನೇ ಯೋಚನೆ ಮಾಡ್ತಾ ದೇವರ ಮುಂದೆ ನಿಂತ್ಕೊಳ್ತಾಳೆ. ನಂತರ ದೇವ್ರ ಹತ್ರ ವೇದ ಹೇಳ್ತಾಳೆ, ಅಮ್ಮ ಪ್ರತಿ ಸಲ ನಾನು ವಿಕ್ರಮ್ನ ಒಳ್ಳೆಯವನು ಒಳ್ಳೆಯವನು ಅಂತ ಹೇಳ್ತಿರ್ಬೇಕಾದ್ರೆ ಏನೋ ಒಂದು ಕಾರಣದಿಂದ ಮತ್ತೆ ನಾನು ವಿಕ್ರಮ್ನ ತಪ್ಪು ಕೆಟ್ಟವನು ಅಂತ ಹೇಳಿ ಅವನನ್ನು ಅರ್ಥ ಮಾಡ್ಕೊಳ್ಬೇಕಾದ ಪರಿಸ್ಥಿತಿ ಬರುತ್ತೆ. ಆದರೆ ವಿಕ್ರಮ್ ನನಗೆ ಒಳ್ಳೆಯವನ ಕೆಟ್ಟವನ ಅಂತ ಹೇಳಿ ಇನ್ನೂ ಕೂಡ ಸರಿಯಾಗಿ ಅರ್ಥನೇ ಆಗ್ತಾ ಇಲ್ಲ. ಆದರೆ ಇವತ್ತು ಈ ರೀತಿ ಆಗಿದ್ದ ನೋಡಿ, ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಕೂಡ ನನಗೆ ಮನಸ್ಸಿಗೆ ಬರ್ತಾ ಇದೆ. ಒಂದು ವೇಳೆ ನಾನೇ ವಿಕ್ರಮ್ನ ಕೆಟ್ಟದಾಗಿ ತಪ್ಪಾಗಿ ಅರ್ಥ ಮಾಡಿಕೊಂಡು ಅದನ್ನು ಸರಿ ಮಾಡುವ ದೃಷ್ಟಿಯಿಂದ ನೀವೇ ಈ ರೀತಿಯಾಗಿ ಮಾಡಿರ್ಬಹುದಾ ಅಮ್ಮ, ಅಂದರೆ ನಿಜವಾಗ್ಲೂ ವಿಕ್ರಮ್ ಒಳ್ಳೆಯವನೇ ಆಗಿರ್ಬಹುದಾ ಅಂತ ಹೇಳಿ ವೇದ ಯೋಚನೆ ಮಾಡ್ತಾ ಹೇಳ್ತಾಳೆ. ಇನ್ಮೇಲೆ ಏನೇ ಆದರೂ ಸರಿ, ನಾನು ಮತ್ತು ವಿಕ್ರಮ್ ಗುಡ್ ಫ್ರೆಂಡ್ಸ್. ಇನ್ಮೇಲೆ ನಾನು ವಿಕ್ರಮ್ ಬಗ್ಗೆ ಯಾವುದೇ ಕಾರಣಕ್ಕೂ ಕೋಪ ಮಾಡ್ಕೊಳ್ಳೋದಿಲ್ಲ, ಅವನ ಸ್ನೇಹನ ಕಳೆದುಕೊಳ್ಳೋದಿಲ್ಲ, ವಿಕ್ರಮ್ ಸ್ನೇಹ ನನಗೆ ಬೇಕು ಅಂತ ಹೇಳಿ ವೇದ ಕೈಯನ್ನು ನೋಡ್ತಾ ಹೇಳ್ತಾಳೆ. ಈ ಕಡೆ ವಿಕ್ರಮ್ ಕೂಡ ತುಂಬಾ ಖುಷಿಯಾಗಿರ್ತಾನೆ. ನನಗೆ ಸಜೆಷನ್ ಕೊಟ್ಟ ಆ ವ್ಯಕ್ತಿ ಯಾರು, ಆ ಹಿರಿಯರು ಎಲ್ಲಿದ್ದಾರೆ ಅಂತ ಹೇಳಿ ವಿಕ್ರಮ್ ಶಂಕರನ ಹುಡುಕ್ತಾ ಇರ್ತಾನೆ. ಆದರೆ ವಿಕ್ರಮ್ಗೆ ಅವರು ಎಲ್ಲಿಯೂ ಕೂಡ ಸಿಗದ ಕಾರಣ ವಿಕ್ರಮ್ ಹೇಳ್ತಾನೆ, ದೇವಸ್ಥಾನಕ್ಕೆ ಬಂದಿರುವ ಎಲ್ಲರೂ ಕೂಡ ಇಲ್ಲೇ ಇದ್ದಾರೆ, ಆದರೆ ಆ ವ್ಯಕ್ತಿ ಎಲ್ಲಿ ಹೋದ್ರು, ಯಾಕೆ ಪದೇ ಪದೇ ನನ್ನ ಕಣ್ಣಿಗೆ ಬಿದ್ದು ನನಗೆ ಒಂದೊಂದು ರೀತಿಯಲ್ಲಿ ಒಳ್ಳೆಯ ಸಜೆಷನನ್ನು ಕೊಡ್ತಾನೆ ಇದ್ದಾರೆ, ಆದರೆ ಇವಾಗ ಅವರಿಗೊಂದು thanks ಹೇಳುವಂತ ಹೇಳಿದ್ರು ಸಹಿತ ಅವರು ಎಲ್ಲಿಯೂ ಕೂಡ ಕಾಣ್ತಾ ಇಲ್ವಲ್ಲ, ಮೋಸ್ಟ್ಲಿ ಮಾಯಾವಿ ಇರಬೇಕು ಅಂತ ಹೇಳಿ ವಿಕ್ರಮ್ ತನ್ನಷ್ಟಕ್ಕೆ ಹೇಳ್ಕೊಂಡು ನಗಾಡ್ತಾನೆ. ಏನೇ ಆದರೂ ಆ ವ್ಯಕ್ತಿಯಿಂದ ನನಗೆ ತುಂಬಾನೇ ಸಹಾಯ ಆಗಿದೆ. ದೇವರನ್ನೇ ನಂಬುದಿಲ್ಲ ಅಂತ ಅಂದ್ಕೊಂಡಿದ್ದವನಿಗೆ ದೇವಸ್ಥಾನದ ಒಳಗಡೆ ಹೋಗಿ ಬಟ್ಟೆನ ಬದಲಾಯಿಸಿ ದೇವರಿಗೆ ನಮಸ್ಕಾರ ಮಾಡಿಸಿ ಬೇತಾಳನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡುವಾಗ ಮಾಡಿ ನನ್ನ ಮತ್ತೆ ಬೇತಾಳನ ಸಂಬಂಧ ಇನ್ನೂ ಕೂಡ ಸ್ವಲ್ಪ ಹತ್ತಿರವಾಗುವಂತೆ ಮಾಡಿದ್ರು. ಇವತ್ತು ಮನಸ್ಸಿಗೆ ತುಂಬಾನೇ ಖುಷಿ ಆಗ್ತಿದೆ ಅಂತ ವಿಕ್ರಮ್ ವೇದನ ನೆನೆಸ್ಕೊಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.